ಪ್ರಿಯ ವೀಕ್ಷಕರು ನಮಸ್ಕಾರ ಇದೀಗ ನೀವು ನೋಡ್ತಿದ್ದೀರ ಒಪ್ಪೆ ನ್ಯೂಸ್ ನಾನು ನಿಮ್ಮ ಪ್ರಿಯಾ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಬೀದರ್ವದಿಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಜನ್ಮದಿನಾಚರಣೆ ಸಾಹಿತ್ಯ ಸಾಂಸ್ಕೃತಿಕ ಕನ್ನಡ ಹಾಡುಗಳ ಗಾಯನ ಹಾಗೂ ರಾಜ್ಯ ಮಟ್ಟದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಈ ಕಾರ್ಯಕ್ರಮವನ್ನು ಕರ್ನಾಟಕ ಸಾಹಿತ್ಯ ಸಾಂಸ್ಕೃತಿಕ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಸುರೇಶ್ ಜಿಲ್ಲಾಧ್ಯಕ್ಷರಾದಂತಹ ಅವಿನಾಶ್ ಪುದೇರಾಕರ್ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಸ್ಟೀಫನ್ ಪೌಲ್ ಪೂಜೆ ಹವಾ ಮಲಿನಾಥ್ ಮಹಾರಾಜರು ಐದು ಗ್ಯಾರಂಟಿ ಅಧ್ಯಕ್ಷರಾದಂತಹ ಅಮೃತರಾವ್ ಚಿಮಕೋಡೆ ಪಪ್ಪು ಪಾಟೀಲ್ ರೇಖಾ ಪರಾಸೋದಿ ಅಲ್ಬರ್ಟ್ ಕೋಟಿ ಪ್ರಶಾಂತ್ ಭಾವಿಕಟ್ಟಿ ರೂಹಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದಂತಹ ಸಲ್ಮಾನ್ ಖಾನ್ ಹೋಜಸ್ ನಿಣಾಕರ್ ಹಾಗೂ ಇನ್ನಿತರ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಇದ್ದು ಹೊತ್ತಿನ ವಿಶೇಷ ಇಲ್ಲಿದರ ಸುದ್ದಿಗಳಿಗಾಗಿ ನೋಡ್ತಾ ಇಪೇ ನ್ಯೂಸ್ ಅಭಿಮಾನ ಇದೆ ಅಂತ ತಿಳ್ಕೊಂಡು ನಾವೊಂದು ಏನ್ ಮಾಡಬೇಕು ಅಂತ ಹೇಳಿದ್ರೆ ಬಳ್ಳಾರಿ ವಿಜಯನಗರ ಜಿಲ್ಲೆ ಮತ್ತೆ ನಮ್ಮ ದಾವಣಗೆರೆ ಕೆಲವೊಂದು ಭಾಗಗಳಲ್ಲಿ ಏಕಕಾಲದಲ್ಲಿ ಹೋರಾಟವನ್ನು ಮಾಡ್ತೇವೆ ಎರಡ್ ಸಾವಿರದ ಹದಿನೇಳರಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಕೆಲವೊಂದು ಪ್ರಮುಖ ನಗರಗಳಲ್ಲಿ ಪ್ರಮುಖ ವೃತ್ತಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜಯಂತಿ ಸರ್ಕಾರದ ಅಡಿಯಲ್ಲಿ ಘೋಷಣೆ ಆಗ್ಬೇಕು ಅಂತ ಹೇಳಿ ಹೋರಾಟವನ್ನು ಮಾಡ್ತೀವಿ ಅವತ್ತು ಸಾಯಂಕಾಲ ಸಿದ್ದರಾಮಯ್ಯನವರು ಬ್ಯಾಂಕಟ್ ನಲ್ಲಿ ಒಂದು ಸಣ್ಣ ಒಂದು ಕನ್ನಡದ ಕಾರ್ಯಕ್ರಮವನ್ನು ಮಾಡ್ತಾರೆ ಅವತ್ತು ಸಾಲ ಇವತ್ತಿಂದ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಘೋಷಣೆ ಆಗಿದ್ದುದು ಇವತ್ತು ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಹೊರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಜಯಂತಿಯನ್ನ ಈ ಕ್ಷಣದಿಂದ ಇವತ್ತಿಂದ ಬರೋ ವರ್ಷ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಇಡೀ ಕರ್ನಾಟಕದ ಎಲ್ಲಾ ತಾಲೂಕು ಕೇಂದ್ರ ಜಿಲ್ಲಾಡಳಿತ ಎಲ್ಲಾ ಕಚೇರಿಗಳಲ್ಲಿ ಜಿಲ್ಲಾಧಿಕಾರಿಗಳು ತಾಲೂಕೀ ಕಚೇರಿಗಳ ಅವರ ಅಧ್ಯಕ್ಷತೆಯಲ್ಲಿ ಅವರ ಮುಖಂಡತ್ವದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜಯಂತಿ ಏಪ್ರಿಲ್ ಇಪ್ಪತ್ನಾಕನೇ ತಾರೀಕು ಸರ್ಕಾರದ ಅಡಿಯರ್ ಆಗ್ಬೇಕಂತ ಹೇಳಿದ್ರು ಏಪ್ರಿಲ್ ಇಪ್ಪತ್ನಾಲ್ಕೇ ತಾರೀಕು ಜಿಲ್ಲಾಡಳಿತ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತ ಎಲ್ಲ ಕನ್ನಪುರ ಸಂಘಟನೆಗಳ ಪ್ರಶ್ನೆ ಮಾಡಿ ವಾರ್ತಾ ಇಲಾಖೆಯವರಿಗೆ ಕೊಟ್ಟಿಲ್ಲ ಕನ್ನಡ ಸಂಸ್ಕೃತ ಇಲಾಖೆ ಕೊಟ್ಟಿಲ್ಲ ಯಾಕಂದ್ರೆ ಚಿತ್ರರಂಗದಿಂದ ಅವರು ಬಂದಿರೋದ್ರಿಂದ ವಾರ್ತಾ ಇಲಾಖೆಯವರಿಗೆ ನೀವು ಕೇಳಿ ಇರ್ತಕ್ಕಂಥ ವಾರ್ತಾ ಇಲಾಖೆಯವರಿಗೆ ಸಹನಿ ಉಪನಿರ್ದೇಶಕರು ಏನಿದ್ದಾರೆ ಎಲ್ಲ ಕನ್ನಪುರ ಸಂಘಟನೆಗಳು ಅವಿನಾಶ್ ನಮ್ಮ ಶಿವರಾಮ ಬಣ್ಣದವರು ನಮ್ಮೆಲ್ಲ ಪ್ರವೀಣ್ ಶೆಟ್ಟಿ ಬಣ್ಣದ ಕನ್ನಡಪರ ಸಂಘಟನೆ ಪ್ರಶ್ನೆ ಮಾಡಿ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ರಾಜ್ಕುಮಾರ್ ಜಯಂತಿ ಜಿಲ್ಲಾಡಳಿತ ಅಡಿಯಲ್ಲಿ ಜಿಲ್ಲೆಯಲ್ಲಿ ಮಾಡ್ತ ಬೀದರ್ದಲ್ಲಿ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ ಖಂಡಿತ ಮಾಡಿಲ್ಲ ಏಪ್ರಿಲ್ ಇಪ್ಪತ್ತೆಂಟು ತಾರೀಕು ಅದೇ ಜಿಲ್ಲಾಧಿಕಾರಿಗಳು ರಾಜ್ಕುಮಾರ್ ಜಯಂತಿನ ಪೂಜೆಯನ್ನ ಮಾಡ್ತಾರೆ